ಪುಣ್ಯ ಅಂದ್ರೆ ಗೊತ್ತಾಯಿಲ್ಲ ಅವ್ರಿಗೆ. ಆಕಳು ತುಪ್ಪ ಹಾಕೊಳ್ಳೋದ್ರಿಂದ ಅರ್ಧ ತಲೆನೋವು ಹೋಗುತ್ತೆ, ಪೂರ್ಣ ತಲೆನೋವು ಹೋಗುತ್ತೆ, ನಿದ್ದೆ ಚಲೋ ಆಗ್ತದೆ, ಸೈನಸ್ ಸಮಸ್ಯೆ ಹೋಗ್ತದೆ, ಉಸಿರಾಟದ ತೊಂದರೆ ಸರಿ ಆಗ್ತದೆ, ಗೊರಕೆ ಬರೋದು ಹೋಗ್ತದೆ, ಹುಚ್ಚಿದ್ರೆ ಬಿಟ್ಟು ಹೋಗ್ತದೆ, ಜ್ಞಾಪಕ ಶಕ್ತಿ ಹೆಚ್ಚಾಗ್ತದೆ. ಗೊತ್ತಾಯ್ತಾ? ನೆನ್ಪಿಟ್ಕೋತೀರಿ? ಹಾ, ಮಾಡ್ಬೇಕದನ್ನ. ಇದು ಒಂದೇದು. ಈಗ ಕೆಮ್ಮುತ್ತಿರ್ತಾರ, ನೆಗಡಿ ಬರ್ತದೆ, ಕಫ ಆಗ್ತದೆ, ಅಸ್ತಮಾ ಬರ್ತದೆ, ಅಲರ್ಜಿ ಬರ್ತದೆ, ನಡೆದ್ರೆ ತೇಕ್ ಬರ್ತದೆ, ಮೆಟ್ಲು ಹತ್ತಿರ ದಮ್ ಆಗ್ತದೆ. ಇದಕ್ಕೆ ಒಂದೇ ಒಂದು ಔಷಧಿ ಹೇಳ್ತೀನಿ, ಮಾಡ್ರಿ. ಒಂದ್ 2 ತಿಂಗಳಿಗೆ ಅದು ಪರ್ಮನೆಂಟಾಗಿ ಆರಾಮಾಗ್ತದೆ. ಒಂದು ಅರ್ಧ ಲೋಟ ನೀರು ಇಡಬೇಕು ಒಲಿ ಮೇಲೆ, ಒಂದು 10-15 ತುಳಸಿ ಎಲೆ ಹಾಕ್ಬೇಕು, ಅದಕ್ಕೆ ಜಜ್ಜಿ 2 ಕಾಳು ಮೆಣಸು ಹಾಕಬೇಕು, ಒಂದು ಸ್ವಲ್ಪ ಬೆಲ್ಲ ಹಾಕಬೇಕು, ಹಾಲು ಹಾಕ್ಬಾರ್ದು. ಕುದಿಸಿ ದಿನಾಲು ಬೆಳಿಗ್ಗೆ ಕುಡಿದ್ರೆ 3ರಿಂದ 4 ತಿಂಗಳು ಕುಡಿದ್ರೆ ಮುಂದೆ ಎಂದೂ ಜಲಮದಾಗ ಕ್ಯಾನ್ಸರ್ ಬರಂಗಿಲ್ಲ. ಭಾಳ ಜೋರದ ಈ ಕ್ಯಾನ್ಸರು. 2 ಕೋಟಿ 25 ಲಕ್ಷ ಜನರಿಗೆ ಕ್ಯಾನ್ಸರ್ ಇದೆ ಅಂತೆ ಭಾರತದಲ್ಲೀಗ. ನಾ ಪುಸ್ತಕ ಬರ್ದೀನಿ, ಯಾಕೆ ಕ್ಯಾನ್ಸರ್ ಬರ್ತದೆ ಅನ್ನೋದು ಬರ್ದಿದ್ದೀನಿ. ಇಷ್ಟು ತುಳಸಿ ಕಷಾಯ ಕುಡಿದ್ರೆ ಕೆಮ್ಮು ಬರೋದಿಲ್ಲ, ನೆಗಡಿ ಬರೋದಿಲ್ಲ, ಅಲರ್ಜಿ ಆಗೋದಿಲ್ಲ, ಅಸ್ತಮಾ ಬರೋದಿಲ್ಲ, ದಮ್ಮು ಬರೋದಿಲ್ಲ, ದಾಪ ಬರೋದಿಲ್ಲ, ಚರ್ಮ ರೋಗ ಬರೋದಿಲ್ಲ, ಅಲ್ಸರ್ ಬರೋದಿಲ್ಲ, ಮತ್ತೆ ಕ್ಯಾನ್ಸರ್ನಂಥ ರೋಗ ಬರೋದಿಲ್ಲ. ತುಳಸಿ ಒಳಗೆ ಅಷ್ಟು ಅದ್ಭುತವಾದಂಥ ಔಷಧಿ ಇದೆ. ಇದು ಎರಡನೇ ಔಷಧ. ಮೂರನೇದ್ದು, ಊಟ ಮಾಡಿದ್ದ ಪಚನ ಆಗೋದಿಲ್ಲ, ಮೂಲ ವ್ಯಾಧಿ ಬಂದತಿ, ಕರಳಿನೊಳಗೆ ಹುಣ್ಣಾಗ್ಯಾವು, ಕಮರ್ ಡೇಗ್ ಬರ್ತಾವು, ಗ್ಯಾಸ್ ಬರ್ತದೆ, ಹೊಟ್ಟಿ ಉರಿತದೆ, ಹೊಟ್ಟಿ ಪಚನ ಆಗಲ್ಲ, ಸಂಡಾಸ್ ಸರಿ ಆಗಲ್ಲ ಅನ್ನೋರು ಪ್ರತಿದಿನ ಒಂದ್ ಸಾರಿ ಮನ್ಕೊಳ್ಳುವಾಗ ಒಂದಿಷ್ಟು ಅಜ್ವಾನ ಹಾಕಿ ಕುದಿಸಿ ಕುಡಿದು ಮಲ್ಕೋರಿ. ಒಂದ್ ತಿಂಗಳು ಕುಡ್ದಿಂದ ಈ ಸಮಸ್ಯೆ ಎಲ್ಲ ಹೋಗ್ತದೆ. ಇಷ್ಟು ಅಜ್ವಾನ್ ಹಾಕ್ಬೇಕು, ಸ್ವಲ್ಪ ಬೆಲ್ಲ ಹಾಕಿ ಕುದಿಸಿ ಕುಡಿಬೇಕು. ಅಜ್ವಾನ್ ಕಷಾಯ ಕುಡಿದ್ರೆ ಇದೆಲ್ಲ ದೋಷ ಪರಿಹಾರ ಆಗ್ತದೆ. ಇತ್ತೀಚಿನ ವರ್ಷಗಳಲ್ಲಿ ಬಹಳ ಮಂದಿಗೆ ಕತ್ತು ನೋವು, ಭುಜ ನೋವು, ಸೊಂಟ ನೋವು, ಕಾಲು ನೋವು, ಮೊಣಕಾಲು ನೋವು, ಹಿಂಬಡ ನೋವು, ಅರ್ಥರೈಟಿಸು, ಸೆಳೆತ, ಪಾರ್ಸಿ, ಸಂಧಿವಾತ ಭಾಳ ಇದೆ. ಇದಕ್ಕೆ ಒಂದು ಔಷಧಿ ಹೇಳ್ತೀನಿ, ನಾ 10 ಬರ್ದೀನಿ ಪುಸ್ತಕದಾಗ, ಒಂದೇ ಪುಸ್ತಕ ಇಲ್ಲಿ ಕೊಡಕ್ಕೆ. ಅಭ್ಯಂಗ ಸ್ನಾನಂ ಪರಮೌಷಧಂ ಅಂತ ಸಂಸ್ಕೃತದಲ್ಲಿ ಹೇಳಿದ್ದಾರೆ. ಯಾರು ಯಾವ ಭಾಗದಲ್ಲಿ ನೋವಿದೆ ಆ ಭಾಗಕ್ಕೆ ಪ್ರತಿದಿನ ಎಳ್ಳೆಣ್ಣೆ ಹಚ್ಕೊಂಡು ಮಸಾಜ್ ಮಾಡ್ಕೊಂಡು ಸ್ನಾನ ಮಾಡಿದ್ರೆ 40 ದಿವಸಕ್ಕೆ ಆ ನೋವು ಹೋಗ್ತದೆ. ಯಾವುದೇ ಔಷಧಿ ತಗೋಬೇಕಾಗಿಲ್ಲ. ಎಳ್ಳೆಣ್ಣೆ ತಗೊಂಡು ಬಿಸಿ ಮಾಡಿಕೊಂಡು ದೇಹಕ್ಕೆ ಮಸಾಜ್ ಮಾಡ್ಕೊಂಡು ಸ್ನಾನ ಮಾಡಿದ್ರೆ ನೋವುಗಳೆಲ್ಲ ಬಿಟ್ಟು ಹೋಗ್ತವೆ. ಪುರ್ಸತ್ತಿಲ್ಲ ಅಂತ ಹೇಳ್ತಾರೆ. ಎಷ್ಟು ಪುರ್ಸತ್ತಿಲ್ಲ ಅಂತ ಹೇಳಿದ್ರೆ ಒಬ್ಬ ಒಂದ ಪುರ್ಸತ್ತಿಲ್ಲ ಅಂತ ಹೇಳಾಕ ಪುರ್ಸತ್ತಿಲ್ಲ ಅಂತ ಅವ್ನು. ಕೆಲಸ ಏನಂದ್ರೆ ಏನೂ ಇಲ್ಲ ಅಂತ, ಊರು ಉಸಾಬರಿ ಭಾಳ ಅದಾವಂತ.